ಎಂತ ಮಾಡುದು?
ಚಪಾತಿ.
ಚಪಾತಿ. ಬೆಳಿಗ್ಗೆ ಬೆಳಿಗ್ಗೆ ಚಪಾತಿ. ಚಪಾತಿಯೊಟ್ಟಿಗೆ?
ಚಪಾತಿ ಒಟ್ಟಿಗೆ ಕುರ್ಮ.
ಹಾಂ.
ಬಟಾಣಿ ಕುರ್ಮ.
ಅದೆಂತ?
ಇದು ಕೊತ್ತಂಬರಿ ಸೊಪ್ಪು.
ಹಾಕಿ ಹಾಕಿ. ಕುರ್ಮಾ, ಬಟಾಣಿ ಕುರ್ಮಾನಾ?
ಹ್ಞೂ.
ಹ್ಮ್. ಮತ್ತೆ ಚಪಾತಿ. ಇಷ್ಟು ಫ್ರೈ ಆಯ್ತಾ?
ಹ್ಞೂ.
ಇಷ್ಟು ಫ್ರೈ ಆಯಿತು.
ಹ್ಞೂ.
ಒಳ್ಳೇದು ಒಳ್ಳೇದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆಯಿಂದ ನನ್ನ ದಿನ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೊತೆ. ಹಾಗಾಗಿ ಬೆಳಿಗ್ಗೆಯಿಂದ ಏನೆಲ್ಲ ಮಾಡ್ತೀನಿ ಎಲ್ಲವೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ಇವಾಗ ಎದ್ದು ಸೀದಾ ಬಾತ್ರೂಮ್. ಓಕೆ, ಏನು ಗೊತ್ತುಂಟಾ, ಮಾನ್ಸೂನ್ ಟೈಮಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಗ್ತಾ ಬರುವಾಗ ನಮ್ಮ ಮುಖದಲ್ಲಿ ಆಯಿಲ್ ರೆಡಿ ಆಯಿಲ್ ಅಂದರೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಫೇಸ್ ವಾಶ್ ಮಾಡುವಾಗ ಯಾವಾಗಲೂ ಆಯಿಲ್ ಫ್ರೀ ಫೇಸ್ ವಾಶ್ ಮಾಡಬೇಕು. ಇದರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ಕಿನ್. ಏನಂದರೆ ಈಗ ಮಳೆಗಾಲ, ಮಾನ್ಸೂನ್ ಟೈಮ್ ಅಲ್ವಾ, ನಾನು ಆವಾಗಲೇ ಹೇಳಿದೆ, ಯಾವಾಗ ಹ್ಯುಮಿಡಿಟಿ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ ಸ್ಕಿನ್ ಏನು ಮಾಡುತ್ತೆ, ನಮ್ಮದು ಆಯಿಲಿ ಆಯಿಲಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಯಿಲಿ ಆದ ತಕ್ಷಣ ಅದರಲ್ಲಿ ಪಿಂಪಲ್ಸ್ ಕಾಣೋದು ಹಾಗೂ ಏನೇ ನಾವು ಮೇಕಪ್ ಹಾಕಿದ್ರು ಒಂಥರ ಕಾಣೋದು, ಈ ರೀತಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ನಮ್ಮ ಸ್ಕಿನ್ನನ್ನು ಮಾನ್ಸೂನ್ ಟೈಮಲ್ಲಿ ಇನ್ನೂ ಕೂಡ ಜಾಸ್ತಿ ಉಂಟು ನೋಡಿ ಕೇರ್ ತಗೊಳ್ಬೇಕು. ಹಾಗೆ ಫಸ್ಟಿಗೆ ಇವಾಗ ನಂದು ಇವತ್ತು ನಾನು ಸ್ಕಿನ್ ಕೇರ್ ರೊಟೀನ್ ತೋರಿಸ್ತೀನಿ ಬೆಳಗ್ಗೆದ್ದು. ಇದರಲ್ಲಿ ಫಸ್ಟ್ ನಂದು ಫೇಸ್ ವಾಶ್ ಆಯಿತು. ನೆಕ್ಸ್ಟ್ ಏನು ಮಾಡ್ತೀನಿ, ಓಕೆ, ನಮ್ಮ ಸ್ಕಿನ್ನಿಗೆ ಮಾಯಿಶ್ಚರೈಸರ್ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಫೇಸ್ ತುಂಬ ಆಯಿಲಿ ಆಯಿಲಿ ಆಗುತ್ತೆ. ಹಾಗಾಗಿ ಆಯಿಲ್ ಫ್ರೀ ಹಾಗೂ ಲೈಟ್ ವೆಯ್ಟ್ ಮಾಯಿಶ್ಚರೈಸರ್ ನಾವು ಯೂಸ್ ಮಾಡಬೇಕು.
ಓಕೆ, ಸನ್ಸ್ಕ್ರೀನ್ ನಾನು ಇವಾಗ ಹಚ್ತಾ ಇದ್ದೀನಿ. ಎಲ್ಲರೂ ಏನೇ ಅನಿಸುತ್ತೆ ಗೊತ್ತುಂಟ, ಕೇವಲ ನಾವು ಸಮ್ಮರ್ ಟೈಮಲ್ಲಿ ಮಾತ್ರ ಸನ್ಸ್ಕ್ರೀನ್ ಹಾಕ್ಬೇಕಂತ ಹೇಳಿ ಸುಳ್ಳದು. ಏನ್ ಗೊತ್ತುಂಟ, ಯು ವಿ ಕಿರಣ ಉಂಟು ನೋಡಿ, ಕೆಲವೊಮ್ಮೆ ಏರಲ್ಲಿ ಕೂಡ ಇರುತ್ತೆ, ಗಾಳಿಯಿಂದ ಕೂಡ ಬರುತ್ತೆ. ಹಾಗಾಗಿ ಮಾನ್ಸೂನ್ ಟೈಮಲ್ಲಿ ಕೂಡ ನಾವು ಆಯಿಲ್ ಫ್ರೀ ಸನ್ಸ್ಕ್ರೀನ್ ಹಚ್ಚಲೇಬೇಕು. ಏನ್ ಗೊತ್ತುಂಟ, ಹ್ಯುಮಿಡಿಟಿ ಹೆಚ್ಚಾಗ್ತಾ ಇರುವಾಗ ಪಿಂಪಲ್ಸ್ ಎಲ್ಲ ಮುಖದ ಮೇಲೆ ಬೀಳೋದು ಜಾಸ್ತಿ. ನನಗೆ ಪಿಂಪಲ್ ಎಲ್ಲ ಹೆಚ್ಚಾದಾಗ ನಾನು ಈ ಕ್ರೀಮನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತೀನಿ. ಇದು ನನ್ನ ಸ್ಕಿನ್ನಿಗಂತಾನೆ ಕಸ್ಟಮೈಸ್ ಮಾಡಿದೆ. ನಾನು ಹಾಗಾಗಿ ಹೇಳೋದು ನಿಮಗೆ ಏನು ಗೊತ್ತುಂಟ, ನೀವು ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ನಿಮ್ಮ ಫೇಸನ್ನು ನೀವು ಅಲ್ಲಿ ಸ್ಕ್ಯಾನ್ ಮಾಡ್ಬೋದು. ಹಾಗೂ ನಿಮ್ಮ ಫೇಸಲ್ಲಿ ಏನೆಲ್ಲ ಪ್ರಾಬ್ಲಮ್ ಇದೆ, ಫೇಸ್ ರಿಲೇಟೆಡ್ ಮಾತ್ರ ಅಲ್ಲ, ಹೇರ್ ರಿಲೇಟೆಡ್ ಯಾವ್ದು ಕೂಡ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ ಇದೆ ಅದನ್ನು ಸ್ಕ್ಯಾನ್ ಮಾಡಿ ಅನಾಲಿಸಿಸ್ ಮಾಡಿ ಅವ್ರು ನಿಮಗೆ ಒಂದು ಬೇಕಾದ ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಅನ್ನು ಕಳಿಸ್ತಾರೆ. ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸ್ ಇರೋದು. ಇದೊಂದು ಆನ್ಲೈನ್ ಡಾಕ್ಟರ್ ಬೇಸ್ಡ್ ಆ್ಯಪ್ ಆಗಿದೆ. ಹಾಗಾಗಿ ಇದರಲ್ಲಿ ನಿಮಗೆ ಯಾವುದೇ ರೀತಿಯ ರಿಸ್ಕ್ ಇರಲ್ಲ. ಯಾರು ಕೂಡ ಯೂಸ್ ಮಾಡ್ಬೋದು ಇದನ್ನು, ವಿಮೆನ್ಸ್ ಇರಲಿ ಜೆಂಟ್ಸ್ ಇರಲಿ, ಯಾರು ಎನಿ ಏಜ್ ಅವರು ಕೂಡ ಇದನ್ನು ಯೂಸ್ ಮಾಡಬಹುದು. ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಡರ್ಮಟಾಲಜಿಸ್ಟ್ಗೆ ನಿಮ್ಮ ಮುಖವನ್ನು ತೋರಿಸಿ ನಿಮಗೆ ಬೇಕಾದ ಪ್ರಾಡಕ್ಟ್ ಅನ್ನು ಅವರು ಕಳಿಸ್ಕೊಡ್ತಾರೆ. Just thousand five hundred rupees ಏನಾಗುತ್ತೆ, ಇದರಲ್ಲಿ ನಿಮ್ಮ ಡಾಕ್ಟರ್ ಫೀಸ್ ಬರುತ್ತೆ, ನಿಮ್ಮ ಡೆಲಿವರಿ ಚಾರ್ಜಸ್, ನಿಮ್ಮ ಪ್ರಾಡಕ್ಟ್ ಫೀಸ್, ಹಾಗೂ ನೀವು ಹೋಗಿ ಬರುವ ಆ ಟೈಮ್ ಎಲ್ಲ ಕೂಡ ಉಳಿಯುತ್ತದೆ. ಇದರಲ್ಲಿ ಎಲ್ಲ ಡರ್ಮಟಾಲಜಿಸ್ಟ್ ಡಾಕ್ಟರ್ಸ್ ಇರೋದ್ರಿಂದ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಕ್ಯೂರ್ ಸ್ಕಿನ್ ಅನ್ನು ಟ್ರಸ್ಟ್ ಮಾಡ್ಬೋದು.
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋದು ನಾವು. ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ನಾನು ಮತ್ತೆ ರಾಯ್ ಇದ್ದದ್ದು. ಅಜ್ಜಿ ತಿನ್ನಲ್ಲ ಅಂತ ಇವತ್ತು.
ನಿಮಗೆ ಕಾಣಲ್ಲ ನಾನು.
ಎಂತ?
ನನಗೆ ನನಗೆ ಹಸಿವಾಗಲ್ಲವಾ?
ಹ್ಞೂ ಹ್ಞೂ ಮತ್ತು ಇವತ್ತೆಂತ ಸ್ಪೆಷಲ್?
ಇವತ್ತು ಬನಾನಾ ಮೂಗು ಅಲ್ಲ,
ಸ್ಪೆಷಲ್
ಸೊನ್ನೆ ಸೊನ್ನೆ ಕಡಲೆ
ಸೊನ್ನೆ ನಿನ್ನ ತಲೆ ಬಟಾಣಿ ಅದು.
ಸೋನೆ ಅಲ್ಲ ಅದು, ಬಟಾಣಿ.
ಬಟಾಣಿ. ಹ್ಞೂ, ಅದು ಅಂತ
ಅದೆಂತ ನೋಡಿ, ಎಷ್ಟು ಒಳ್ಳೇದು ಒಳ್ಳೆ ಮಾಡಿದ್ದಾರೆ.
ಅದು ಚಪಾತಿ.
ಇದೆಲ್ಲ ಬೆಳಿಗ್ಗೆ ತಿಂದರೆ ಎನರ್ಜಿ ಬರ್ತದೆ.
ಗ್ಯಾಸ್ಟ್ರಿಕ್ ಬರೋದು ಅಷ್ಟೇ.
ಅದು ಬಿಟ್ಟು ಎಲ್ಲ ಸಜ್ಜಿಗೆ ತಿಂತಾರೆ, ಹೆಂಗೆ ತಿಂತಾರಲ್ಲ, ಕಾಪ್ ಕ್ರಾಶ್ ಆಗಲ್ಲ ಅವರಿಗೆ. ಖಾಲಿ ಕಾಪ್ ತಿನ್ನೋದು ಬೆಳಿಗ್ಗೆ ಬೆಳಿಗ್ಗೆ. ಇದು ನೋಡಿ, ಇದರಲ್ಲಿ ಪ್ರೋಟೀನ್ ಉಂಟು, ಕಾಪ್ಸ್ ಉಂಟು, ಎಲ್ಲ ಮಿಕ್ಸರ್.
ಬ್ರೇಕ್ಫಾಸ್ಟ್ ಕುರ್ಮಾ ಚಪಾತಿ ಚೆನ್ನಾಗಿದೆ. ಕುರ್ಮಾ ಹೌದಲ್ಲ? ಓಕೆ, ಇದು ಎಗ್ ಫ್ರೂಟ್. ನಮಗೆ ಇಲ್ಲಿ ಒಬ್ಬರು ನೇಬರ್ ಇದ್ದಾರೆ, ಅವರು ಕೊಟ್ಟಿದ್ದು, ಐಡಾ ಅಂತ ಹೇಳಿ. ಹಾಗೆ ಅವ್ರು ಮೊನ್ನೆ ಕೊಟ್ಟಿದ್ದರು ನನಗೆ. ಅವತ್ತು ಕೊಟ್ಟಾಗ ಅಮ್ಮ ಕೂಡ ಇರಲಿಲ್ಲ, ಹಾಗೆ ಮಾಡಲಿಕ್ಕೂ ಆಗಲಿಲ್ಲ. ಇವತ್ತು ಮಾಡೋಣ ಅಂತ ಹೇಳಿ. ತುಂಬ ಚೆನ್ನಾಗಾಗುತ್ತೆ ಇದು. ಎಗ್ಗಿದ್ದು ಒಳಗಡೆ ನೋಡಿ ಇದು ಇರುತ್ತೆ ನೋಡಿ, ಎಲ್ಲೋ ಎಲ್ಲೋ ಆ ರೀತಿ ಇದೆ ಇದು.
ಸೂಪರ್. ಹ್ಞೂ ಕುಡೀರಿ ಜ್ಯೂಸ್. ಜ್ಯೂಸ್ ಕುಡಿದು ಕೂಡ ಆಯಿತು, ಖಾಲಿ ಕೂಡ ಆಯಿತು. ಈಗ ತೊಳೆಯೋದು ಫಸ್ಟ್. ಮಾಡೋದು ತೊಳೆಯೋದು, ಮಾಡೋದು ತೊಳೆಯೋದು. ಓಕೆ, ಇವಾಗ ಮಧ್ಯಾಹ್ನ ಆಯಿತು, ಊಟ ಮಾಡೋದಿನ್ನು. ಎಂತಮ್ಮ ಸಾರು ಇವತ್ತು? ಆ ಗೋಳಿ ಬಜೆನಾ? ನಿನ್ನೆದ್ದೆ ಅಂತೆ. ಬೇಡ, ನಾನು ರೈಸ್ ಊಟ ಮಾಡ್ತೀನಿ, ನೀವು ಚಪಾತಿ ತಿನ್ನಿ. ಓಕೆ, ಈಗ ನಿನ್ನೆದ್ದೆ ಊಟ ಅಂತೆ, ಸ್ವಲ್ಪ ಸ್ವಲ್ಪ ಸಾರು, ಅದನ್ನೇ ಊಟ ಮಾಡೋದು. ಇನ್ನು ಸಂಜೆಗೆ ನೋಡಬೇಕು ಏನಾದರೂ ಮಾಡೋದು, ಮೀನೆಲ್ಲ ತರುವುದಂತ ಹೇಳಿ. ಅಮ್ಮ ಹೋಗಿದ್ರು ಅವಾಗ ಮೀನು ತರಲಿಕ್ಕೆ, ಅಲ್ಲಿ ಒಳ್ಳೆ ಸಿಗಲಿಲ್ಲ ಅಂತ ಅವರಿಗೆ, ವಾಪಸ್ ಬಂದರು. ಇನ್ನು ಸಂಜೆ ಹೋಗ್ತಾರೆ ಇರಬೇಕು. ಬಟಾಣಿ ಕುರ್ಮ ಹಾಗೂ ನಿನ್ನೆದು ಅಲಸಂಡೆ ಬೀಜ ಮತ್ತು ಹಲಸಿನ ಹಲಸಿನ ಬೀಜ ಎಲ್ಲ ಹಾಕಿದಾರಮ್ಮ. ನಿನ್ನೆದು ಬೀಜ ಬೀಜ ಇವತ್ತು ಬಾಂಬ್ ಬಿಡ್ಲಿಕ್ಕೆ ಉಂಟಾ ಅಂತಮ್ಮ.
ಎಂತಕ್ಕೆ?
ಈಗ ನಾವು ಮೀನು ತರಲಿಕ್ಕೆ ಹೋಗುದು, ನಾನು ಮತ್ತೆ ಅಜ್ಜಿ.
ಹ್ಮ್ ಹೌದು. ಹ್ಮ್
ಫ್ರೆಶ್ ಫ್ರೆಶ್ ಬಂಗುಡೆ ಸಿಗ್ತದೆ ಅಲ್ಲಿ, ಅಜ್ಜ ಹೇಳಿದ್ರು ಅಲ್ಲಿ ಮೇಲೆ ಸಿಗ್ತದೆ ಅಂತ.
ಹ್ಮ್ ಹಾಗೆ ಮೀನು ತರಲಿಕ್ಕೆ ಹೋಗುದಲ್ಲ.
ಹ್ಞೂ ಬನ್ನಿ ಈಗ ಹೋಗುವ.
ಹ್ಮ್ ಹ್ಮ್.
ಈಗ ಅಜ್ಜ ಇದನ್ನು ಕಟ್ ಮಾಡ್ತಾ ಇದ್ದಾರೆ. ಅಲ್ಲಿ ತೋರಿಸ್ಲಿಕ್ಕೆ ಆಗಿಲ್ಲ, ಸ್ವಲ್ಪ ರಶ್ ಇತ್ತು ಅದಕ್ಕೆ. ಬಂಗುಡೆ ಫ್ರೆಶ್ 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 ಉಂಟಲ್ಲ, ಅದೇ ಇವತ್ತು ಬಂದಿದಂತ ಹೇಳಿದ್ದ.
ಉಂಟು.
ಇದೆಂತ ಮೊಟ್ಟೆ ಅಲ್ಲ,
ಮೊಟ್ಟೆ ಅದರ ಲಿವರ್.
ಲಿವರಾ?
ಮೀನು ಲಿವರ್ ಒಳ್ಳೆಯದಾಗ್ತದೆ.
ಫ್ರೈ ಮಾಡುವುದಲ್ಲ, ಫ್ರೈ ಮಾಡಿದರೆ
ನನಗೆ ಸಾರು ಒಳ್ಳೆಯದು, ಅವರಿಗೆ ಫ್ರೈ ಎಂತ ಫ್ರೈ ಅಂತ.
ಫ್ರೈ ಒಳ್ಳೇದಾಗ್ತದೆ ಸಾರಿಗಿಂತ. ಸಾರಲ್ಲಿ ಏನು ಏನು ಇದಿರುವುದಿಲ್ಲ, ರುಚಿ ಇರುವುದಿಲ್ಲ.
ಓಕೆ, ಈಗ ಸಂಜೆಗೆ ಮೀನು ತಗೊಂಡು ಬಂದಿದ್ದಾರೆ, ಬಂಗುಡೆ. ಬಂಗುಡೆ ಮೀನು ಇವತ್ತು ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತಾ ಇದ್ದೀನಿ.
येता मोद्यार जाता जाता
ಇದನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ಅಲ್ಲಿಂದ ನೋಡ್ಬೋದು.
जालें दोन हप्ते जाले दोन तीन.
ಚೆನ್ನಾಗಾಗುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ.
Yellow fry, yellow fry,
ಹ್ಞೂ ಎಲ್ಲೋ ಫ್ರೈ ಎಲ್ಲ,
ಬಂಗುಡೆ ಫ್ರೈ.
yellow ಬಂಗುಡೆ.
ಹ್ಞೂ ಎಲ್ಲ ಬಂಗುಡೆ.
ಹಾಂ, ಸರಿ ಸರಿ ಸರಿ.
ಎಂಥದ ಮಾಡಿದಾನೆ ತಪ್ಪು ಅವನು.
ಯಾರು?
ಅಮ್ಮ ಹೇಳುವಾಗ ಸುಮ್ಮನಿರಿ ಸುಮ್ಮನಿರಿ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾನೆ.
ಇಲ್ಲ, ರೆಕಾರ್ಡ್ ಮಾಡ್ತಿದ್ದೀನಿ.
ಹೌದಾ? ಎಂತ ಮಾಡಿದೀಯಾ?
ಎಂತ ಇಲ್ಲ,
ದೊಡ್ಡ ಕಳ್ಳ.
ಎಂತ ಮಾಡಿದೆ ನಮ್ಮ
ಏನು ಮಾಡಲಿಲ್ಲ.
ಹೇಳಿ.
ಬಟ್ಟೆ ಬಿಸಿಲಿಗೆ ಆಗಲಿಲ್ಲ ಇವತ್ತು.
ಹಾ, ಬಟ್ ಹ್ಮ್
ಬಟ್ಟೆಯನ್ನು ಮಿಷಿನಲ್ಲಿ ಉಂಟು, ಬಿಸಿಲಿಗೆ ಹಾಕ್ಲಿಕ್ಕೆ ಹೇಳಿದ್ದೆ, ಹಾಕ್ಲೇ ಇಲ್ಲ.
ಹಾ
ಈಗ ನೋಡುವಾಗ ಅಲ್ಲಿ ಉಂಟು, ಮಿಷಿನಲ್ಲಿ ಒಳಗೆ ಉಂಟು ಬಟ್ಟೆ.
ಕಳ್ಳ
ಚಂದ್ರ ಹುಷಾರಾದ
ತಾಮಲೋ ಮುಜೆ
ಏ ಹೇ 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 ಹೇ.
ಮಂಗ, ರಾಯ್ ಮಂಗ.
ಯಾರು? ನಾನು
ಇದನ್ನು ಯಾರು ಒಣಗಿಸಿದದೆ ಒಣಗಿಸದೆ ಒಳಗಿಟ್ಟಿದ್ದು?
ಡಡ ಡಡ.
ಯಾರದು ಕೆಲಸ ಇದು? ಓಕೆ, ಈಗ ಮೀನು ಫ್ರೈ ಆಗ್ತಾ ಉಂಟು, ಪರ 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 ಅಂತ. ಮೊದಲು ಅರಿಶಿನ ಎಲ್ಲ ಹಾಕಿ ಮೀನು ಫ್ರೈ ಮಾಡೋದು. ನಾನು ಹೇಳುವುದಿಲ್ಲ ಇದರಲ್ಲಿ, ನೀವು ನನ್ನ ರೆಸಿಪಿ ನೋಡಿ ಹೋಗಿ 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 ನೀವಾಗಲೇ ಹೋಗಿ. ಓಕೆ, ಇನ್ನು ಆಯಿತು, ಅಡುಗೆ ಒಂದಾಯಿತು. ಹಾಗೂ ಈಗ ಸ್ನಾನಕ್ಕೆ ಹೋಗುದಂತ ಹೇಳಿ ನೆಕ್ಸ್ಟ್ ಸ್ನಾನಕ್ಕೆ ಹೋಗಿ ಊಟ ಮಾಡೋದು. ಹಾಗೂ ಇವತ್ತು ಸ್ವಲ್ಪ ಬೇಗ ಮಲಗೋದು. ಕಪ್ಪೆ ಎಲ್ಲ ಬೊಬ್ಬೆ ಹಾಕ್ತಾ ಉಂಟು ಅಂತ ಹೇಳಿ. ಅಮ್ಮ ಸೀರಿಯಲ್ ನೋಡ್ಲಿಕ್ಕೆ ಹೋಗಿದ್ದಾರೆ. ನಾವೊಂದು ನೈಟು ಸೀರಿಯಲ್ ನೋಡ್ತೀವಿ. ನಿನ್ನೆ ಅವರು ಬೇಗ ಮಲಗಿದ್ರು, ಹಾಗೆ ಅದು ಎಪಿಸೋಡ್ ಬಾಕಿ ಉಂಟಲ್ಲ, ಅದನ್ನು ನೋಡಲಿಕ್ಕೆ ಓಡಿ ಹೋಗಿದ್ದಾರೆ ಅವರು.
ಹ್ಮ್. ಹಿಂದಿ ಅವರಿಗೆ ಅರ್ಥ ಆಗಲ್ಲ, ಅದು ನೋಡ್ತಾರೆ.
ಹಾಂ, ಹಿಂದಿ ಅದು ಅದು ಬರೋ ಚೆನ್ನಾಗಿ ಅವರಿಗೆ ರೊಮ್ಯಾಂಟಿಕ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ತುಂಬ ಇಷ್ಟ ಅಂತದಲ್ಲಿ ಚೆನ್ನಾಗಿದೆ. ಗುಣ ಅಂತ ಹೇಳಿ ಪಾಪ ಅಂತ ಅರ್ಥ. ಅದೊಂದು ಸೀರಿ ಸೀರೀಸ್ ಅದು.
ಗುಣ ಪಾಪ ಪಾಪ ಹ್ಮ್ ಹ್ಮ್ ಹ್ಮ್
ಪಾಪ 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 ಮಾಡೋದು, ಅದರದ್ದು ಒಂದು ಸೀರೀಸ್ ಚೆನ್ನಾಗಿದೆ ಅದು. ಹಾಗೆ ಅದನ್ನು ನೋಡ್ತಾ ಇದ್ದಾರೆ. ಹಾಗೂ ತಿಮ್ಮಿಗೆ ತಿಮ್ಮಿ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರು, ಹೇಗಿದ್ದಾಳೆ ಏನು, ಅಡ್ಜಸ್ಟ್ ಆಗಿದ್ದಾಳೆ ಅವಳು, ತುಂಬ ಖುಷಿಯಲ್ಲಿದ್ದಾಳೆ, ಲೈಫ್ ಜಿಂಗಲಲ್ಲ ಅವಳದು. ಆದರೆ ಪ್ರಾಬ್ಲಮ್ ಏನಂದರೆ ಪಾಪ ಓದೋ ಕೆಲಸ ಆಗಲಿಲ್ಲ, ಇನ್ನೂ ಕೂಡ ಅವಳಿಗೆ ಜಾಬ್ ಸಿಗಲಿಲ್ಲ. ಸುಮಾರು ಜನ ಕೇಳ್ತಾ ಇದ್ರು ಜಾಬ್ ಸಿಗ್ತಾ ಹೇಳಿ, ಏನು ಆಯಿತು, ಏನು ಅಪ್ಡೇಟ್ ಕೊಡಿ ಅಂತ ಹೇಳಿ. ಇನ್ನೂ ಕೂಡ ಅವಳಿಗೆ ಜಾಬ್ ಸಿಗಲಿಲ್ಲ, ಹುಡುಕ್ತಾ ಇದ್ದಾಳೆ, ತುಂಬ ಅಪ್ಲಿಕೇಶನ್ ಅದು ಇದು ಎಲ್ಲ ಹಾಕಿದ್ದಾಳೆ, ಆದರೆ ತುಂಬ ಕಷ್ಟ ಉಂಟು ಅಲ್ಲಿ ಹೋಗಿ ಜಾಬ್ ಹುಡುಕು, ತುಂಬ ಅಂದರೆ ತುಂಬ ಕಷ್ಟ, ಅಷ್ಟು ಈಸಿ ಇಲ್ಲ. ಹಾಗೂ ಇಲ್ಲಿ ಅವಳು ಅಷ್ಟು ಕೆಲಸ ಮಾಡಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಏನು ಏನು ಕೂಡ ವರ್ಕ್ ಆಗ್ತಾ ಇಲ್ಲ ಅವಳಿಗೆ. ಹಾಗಾಗಿ ಯಾರಿಗಾದರೂ ಗೊತ್ತಿದ್ದರೆ ನೀವು ಖಂಡಿತ ಹೆಲ್ಪ್ ಮಾಡ್ಬೋದು. ಅಲ್ಲಿದ್ದವರು ಯಾರಾದರೂ ಯಾರದಾದರೂ ರೆಕಮೆಂಡೇಷನ್ ಇದ್ದರೆ ಬೇಗ ಸಿಗುತ್ತೆ. ಹೆಚ್ಚಾಗಿ ದುಬೈಯಲ್ಲಿ ವರ್ಕ್ ರೆಕಮೆಂಡೇಷನ್ ಮೇಲೆ ಬೇಗನೆ ಸಿಗುತ್ತೆ. ಹಾಗಾಗಿ ನೀವೆಲ್ಲ ಇದ್ದೀರಲ್ವಾ, ಯಾರಾದರೂ ಗೊತ್ತಿದ್ದರೆ ಖಂಡಿತ ನೀವು ಶೇರ್ ಮಾಡ್ಬೋದು. ಹಾಗೂ ಅವಳಿಗೆ ಕೂಡ ಹೇಳಿದ್ದೀನಿ, ಜಾಬ್ ಸಿಕ್ಕಿದ ಮೇಲೆ ನೀನು ಕೂಡ ಹಾಗೇನೆ ಎಲ್ರಿಗೂ ಹೆಲ್ಪ್ ಮಾಡಿ. ಅವಳು ಅದು ಮಾಡಲಿಕ್ಕೆ ರೆಡಿ ಇದ್ದಾಳೆ ಅವಳು. ಯಾಕೆಂದರೆ ನಾವು ಒಬ್ಬೊಬ್ಬರಿಗೆ ಹೆಲ್ಪ್ ಮಾಡ್ತಾ ಮಾಡ್ತಾ ಹೋದರೆ ಮಾತ್ರ ಅಲ್ವಾ ಮುಂದೆ ಹೋಗಲಿಕ್ಕೆ ಸಾಧ್ಯ. ನಾವು ಬೆಳಿಬೇಕು, ಮತ್ತೊಬ್ಬರಿಗೆ ಕೂಡ ಬೆಳೆಸಬೇಕು. ಹಾಗೆ ಈಗ ನೋಡಬೇಕು, ದೇವರ ದಯೆಯಿಂದ ಸಿಗ್ಬೋದು. ಇನ್ನೂ ಕೂಡ ಟೈಮ್ ಇದೆ, ಈಗ ಹೋಗಿದ್ದಷ್ಟೇ ಅಲ್ವಾ ಅವಳು, ಅಷ್ಟು ಈಸಿ ಇಲ್ಲ ಅಲ್ವಾ ಯಾವುದು ಕೂಡ, ಎಲ್ಲಿ ಕೂಡ. ಈಗ ಊರಲ್ಲಿ ಆದರೂ ಸಿಗುತ್ತೆ ಜಾಬು, ಹಾಗಂತಲ್ಲ, ಆದರೆ ನಮಗೆ ಬೇಕಾಗಿದ್ದು ಅದೇ ಇದರದ್ದು ಸಿಗೋದು ತುಂಬ ಕಷ್ಟ. ಹಾಗೆ ಸಿಗದಿದ್ರೂ ಪರವಾಗಿಲ್ಲ, ಒಮ್ಮೆಲೆ ಅವಳು ಟ್ರೈ ಮಾಡೋದು ಮಾಡಲಿ. ಅವಳಿಗೊಂದು ಇತ್ತು ಆಸೆ, ದುಬೈಯಲ್ಲಿ ಒಂದು ಜಾಬ್ ಮಾಡಬೇಕು ಅಂತ ಹೇಳಿ ಅವಳ ಆಸೆ ಅದೊಂದು. ಅದು ನೆರವೇರಿದ್ರೆ ಎಲ್ರಿಗೂ ನಮಗೆ ಖುಷಿನೇ. ಒಮ್ಮೆಲೆ ನೆರವೇರಲಿಲ್ಲ, ಅದರಲ್ಲಿ ಏನು ದೊಡ್ಡ ಇದಿಲ್ಲ. ಇಲ್ಲಿ ಬಂದು ಕೂಡ ಅವಳು ಕೆಲಸ ಹುಡುಕಿ ಇಲ್ಲಿ ಮಾಡ್ಬೋದು. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗ ನಾನು ಬೇಗ ಸ್ನಾನಕ್ಕೆ ಹೋಗಿ ಬರ್ತೀನಿ. ಓಕೆ, ಈಗ ಊಟ ಮಾಡೋದು ನಾವು. ಬಂಗಡೆ, ಬೆಚ್ಚ ಬೆಚ್ಚ ಬಂಗಡೆ.
ಹೇಗೆ ಉಂಟು ರೆಸಿಪಿ?
ಚೆನ್ನಾಗಿದೆ.
ಒಳ್ಳೆದುಂಟು.
ನಾನು ಮಾಡಿದ್ದು ಅದಕ್ಕೆ.
ಹ್ಞೂ.
ಯಾವಾಗ ನಿನ್ನೆ ಮಾಡಿದ್ದು.
ಅದು ತುಂಬ ಸಿಂಪಲ್ ಅದು ಮಾಡಲಿಕ್ಕೆ.
ಹ್ಞೂ, ಹೌದಪ್ಪ.
ಅದು ಮುಂಚೆ ಅವರೆಲ್ಲ ಹಾಗೆ ಮಾಡ್ತಿದ್ದಲ್ಲ.
ನೀನು ಮುಂಚೆ ತಿಂದುಕೊಂಡು ಬಾ ಹೋಗು.
ತಿಂದಿದ್ದೀನಿ ನಾನು ನಾನು ಮುಂಚೆ ಎಲ್ಲ ಅದೇ ಮಾಡ್ತಿದ್ದಲ್ಲ.
ಹೌದಾ?
ಹ್ಞೂ,
ಪೈಲೆ ಎಂತ ಕರ್ತಲ್ಲ ಈಗ.
ಅದೇ ರೆಸಿಪಿ ಅದು, ಸೇಮ್ ಟು ಸೇಮ್.
ಓಕೆ, ಇನ್ನು ಆಯಿತು ಇವತ್ತಿದ್ದು ದಿನ ಫುಲ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸ್ವಲ್ಪ ಮೇಲಿಂದ ಮೇಲೆ ಆದಷ್ಟು. ಇನ್ನು ಮಲಗಲಿಕ್ಕೆ ಹೋಗುದು. ಎಲ್ಲರೂ ನೋಡಿ ಬಿದ್ದಿದ್ದಾರೆ, ಅಮ್ಮ ಎಲ್ಲ ಮಲಗಿ ಆಯಿತು. ನಮಗೆ ಅಂದರೆ ನಾಳೆ ಬೆಳಿಗ್ಗೆ ಬೇಗ ಎದ್ದು ಹೋಗ್ಲಿಕ್ಕುಂಟು ಒಂದು ಕಡೆ ನಾಲ್ಕು ಗಂಟೆಗೆ. ಹಾಗೆ ಇವತ್ತು ಬೇಗ ಮಲಗಬೇಕು.
ಬೆಳಿಗ್ಗೆ ನಾನು ಎದ್ದು ಹೋಗುವಾಗ ನಿಮ್ಮ ಜೊತೆ ಎಲ್ಲವನ್ನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.